ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಆರನೇ ತರಗತಿ ಅಧ್ಯಾಯ ಆರು ಸಿದ್ಧಾರೂಢ ಜಾತ್ರೆ. ಈ ಒಂದು ಪಾಠದ ಪ್ರಶ್ನೋತ್ತರಗಳ ಹಾಗೂ ಪದಗಳ ಅರ್ಥ ಹಾಗೂ ಕವಿ ಪರಿಚಯ. ಇದರಲ್ಲಿ ಕವಿ ಪರಿಚಯ ಇಲ್ಲ, ಹಾಗಾಗಿ ನಾನು ಪದಗಳ ಅರ್ಥನ ಮೊದಲನೇದಾಗಿ ಬರೆದಿದ್ದೀನಿ. ಸಿದ್ಧಾರೂಢ ಜಾತ್ರೆ ಆರನೇ ತರಗತಿ ಕನ್ನಡ. ನಿಮ್ಮ ಪಾಠದಲ್ಲಿ ಹಿಂದೆ ಇರುವಂಥ ಪದಗಳ ಅರ್ಥನ ನೀವು ಕೂಡ ಬರೀರಿ ಅಂತ ಹೇಳ್ತಾ ಈ ಕಡೆ ಅಭ್ಯಾಸದ ಮೊದಲನೇದಾಗಿ ನೋಡ್ಬೋದು. ಪದಗಳ ಅಭ್ಯಾಸದಲ್ಲಿಯೂ ಕೂಡ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ, ಅವನು ಕೂಡ ನಾವು ಬರೆದಿದ್ದೀವಿ. ಇನ್ನು ಕೆಳಗಿನ ಪ್ರಶ್ನೆ ವಾಕ್ಯವನ್ನು ಸರಿಪಡಿಸಿ ಬರೀರಂದರ ನಾವು ಕೂಡ ಇಲ್ಲಿ ಸರಿಪಡಿಸಿ ಬರೆದಿದ್ದೀವಿ. ನಾಲ್ಕು ನಾಲ್ಕಿದ್ದಾವೆ, ನೀವು ಕೂಡ ಆ ವಾಕ್ಯಗಳನ್ನು ಸರಿಪಡಿಸಿ ಬರೀರಿ. ಇನ್ನು ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ರಚಿಸಿ ಎಂದಿದ್ದಾರೆ. ಸ್ವಂತ ವಾಕ್ಯದಲ್ಲಿ ಬರೆದಿದ್ದೀವಿ. ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಿದ್ಧಾರೂಢ ಮಠವು ಯಾವ ಜಿಲ್ಲೆಯಲ್ಲಿದೆ? ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ನೀವು ಕೂಡ ನೀಟಾಗಿ ಬರೀರಿ. ಅದಕ್ಕೆ ನಿಮಗೆ ವಿಡಿಯೋನ ನೀಟಾಗಿ ತೋರಿಸ್ತಾ ಇದ್ದೀನಿ ಮಕ್ಕಳ, ನೀವು ಕೂಡ ನೀಟಾಗಿ ಬರ್ಕೋರಿ. ಇನ್ನು ಶಾಲಾ ಮಕ್ಕಳು ಯಾವ ಆಟಗಳನ್ನು ಆಡಿದರು? ಸಿದ್ಧಾರೂಢ ಮಠದಿಂದ ಸ್ಫೂರ್ತಿಯನ್ನು ಪಡೆದ ರಾಷ್ಟ್ರ ನಾಯಕರು ಯಾರು? ಅದಕ್ಕೂ ಉತ್ತರ ಬರೆದಿದ್ದೀನಿ. ಇನ್ನು ಕೆಳಗಿನ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿದ್ದಾರೆ. ಸಿದ್ಧಾರೂಢ ಸ್ವಾಮಿಗಳ ಜೀವನದ ಬಗ್ಗೆ ತಿಳಿಸಿ ಅಂತ ಹೇಳಿದ್ದಾರೆ. ಇನ್ನು ಮಠವು ಸಮಾಜದಲ್ಲಿ ಹೇಗೆ ದಾರಿದೀಪವಾಗಿದೆ? ಮಠವು ಸಮಾಜದಲ್ಲಿ ಹೇಗೆ ದಾರಿದೀಪ? ಮಠವು ಒಂದಿಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡುತ್ತಿದೆ ಈ ರೀತಿ. ಇನ್ನು ಸಿದ್ಧಾರೂಢ ಜಾತ್ರೆಯ ತೇರು ಎಳೆಯುವ ಸಂದರ್ಭವನ್ನು ವರ್ಣಿಸಿ ಅಂದಾರ. ನಾನು ಕೂಡ ಅದನ್ನು ಸಿದ್ಧಾರೂಢ ಜಾತ್ರೆ ತೇರುವ ಸಂದರ್ಭ ಬಹಳ ಅದ್ಭುತ ಅಂತ ಎಲ್ಲ ನಾನು ಇಲ್ಲಿ ಭವ್ಯವಾಗಿತ್ತು. ಬಹಳ ಭಕ್ತರು ತೇರು ಎಳೆಯಲು ತೇರಿನ ಹಗ್ಗವನ್ನು ಹಿಡಿದು ಸಮೀಪ ನಿಂತರು. ಇದೇ ರೀತಿ ಆತ ಇಲ್ಲಿಂದ ನೀಟಾಗಿ ಇದ್ರ ಉತ್ತರನ ಬರ್ಕೋರಿ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಜೋಡಿ ನುಡಿಗಳನ್ನು ಗುರುತಿಸಿ. ವಾಕ್ಯಗಳಿಗೆ ಜೋಡಿ ನುಡಿಗಳನ್ನು ಇಲ್ಲಿ ನಾನು ಬರೆದಿದ್ದೀನಿ. ತದನಂತರ ವ್ಯಾಕರಣ ಮಾಹಿತಿನೂ ಕೂಡ ನಾನು ಇಲ್ಲಿ ಬರೆದಿದ್ದೀನಿ ಮಕ್ಕಳ, ನೀವು ಕೂಡ ಅದನ್ನು ನೋಡಿ ನೀಟಾಗಿ ಬರ್ಕೊಳ್ಳಿ.
ಇಲ್ಲಿಗೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.